Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಯಾವ ಒಂದು ವ್ಯಕ್ತಿಯ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಆ ವ್ಯಕ್ತಿ ಈಗ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮನ್ನು ನೀವು ಫೋರ್ಸ್ಫುಲ್ಲಿ ಈ ಒಂದು ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ರಿಯಲಿ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ಮಾತ್ರ ನೋಡಿ. I hope ನನ್ನ ಮೆಸೇಜ್ ಕ್ಲಿಯರ್ ಇದೆ ಅಂತ. Let us start. ಆ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರಿ. ಅವರು ಹಗಲು ರಾತ್ರಿ ನೀವು ಯೋಚನೆ ಮಾಡ್ತಾ ಇರುವಂಥ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ? Thank you. The Sun, beautiful. First card, the Sun. Wow, Wheel of Fortune. Three of Swords, Ten of Cups, beautiful. Eight of Pentacles, and Judgment, very beautiful. Son of Swords, Nine of Pentacles, the Hanged Man, Ten of Swords. <clears throat> And bottom of the deck, wow, the Chariot. So pi sorry pile ಅಂತ ಇದ್ದೀನಿ. ಈ ಒಂದು ರೀಡಿಂಗ್ ನೀವು ನೋಡುವಾಗ ಯಾವೊಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಿದ್ರಲ್ಲ, he or she's completely in emotion, love, enthusiasm, ಆ ರೀತಿಯಾಗಿ ಆ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು. ಡೆಫಿನೆಟ್ಲಿ ಮೇ ಬಿ ಅವರು ನಿಮ್ಮಿಂದ ತುಂಬ ವಿಷಯಗಳನ್ನು ಕಲ್ತಿದ್ದಾರೆ, ನೀವು ಅವರಿಂದ ತುಂಬ ವಿಷಯಗಳನ್ನು ಕಲ್ತಿದ್ದೀರಾ. ಅದಕ್ಕೆ ಅವರು thank you ಅಂತಲೂ ಹೇಳ್ತಾ ಇದ್ದಾರೆ, ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನೀವು ಒಬ್ರಿಗೊಬ್ರು ವಿಶ್ ಮಾಡ್ಕೊಂಡಿರ್ಬೋದು, ಟೀಚರ್ಸ್ ಡೇ ವಿಶ್ ಮಾಡ್ಕೊಂಡಿರಬಹುದು. ಹಾಗೆಯೇ ಒಂದು ಒಳ್ಳೆಯ ಗುರುವಾಗಿ ಅಥವಾ ಒಂದು ಒಳ್ಳೆಯ ಗೈಡೆನ್ಸ್ ಆಗಿನೂ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ರು ಅಥವಾ ನೀವು ಅವ್ರ ಲೈಫಲ್ಲಿ ಹೋಗಿದ್ರಿ. ಇದ್ರ ಮಧ್ಯ ನಿಮ್ಮಿಬ್ಬರ ಈ ಒಂದು ಕನೆಕ್ಷನ್ ಹೇಗಾಯಿತು, ಯಾಕಾಯಿತು ಅನ್ನುವಂಥದ್ದು ಫಸ್ಟ್ ಕನ್ಫ್ಯೂಷನ್ ಇತ್ತು ನಿಮಗೆ, ಹಾಗೆಯೇ ಅವರಿಗೂ ಇತ್ತು ಕನ್ಫ್ಯೂಷನ್. ಈ ಒಂದು ಪ್ರೀತಿಯಲ್ಲಿ what next ಅನ್ನುವಂಥ ಕನ್ಫ್ಯೂಷನ್ ಇತ್ತು. ಮೈಟ್ ಬಿ ನಿಮ್ಮಿಬ್ಬರನ್ನ ಬೇರೆ ಮಾಡೋದಕ್ಕೆ, ಸಪ್ರೇಟ್ ಮಾಡೋದಕ್ಕೆ ಕೆಲವೊಬ್ಬರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರುವಂಥದ್ದಿದೆ, ಕೆಲವೊಬ್ಬರು ನೆಗೆಟಿವ್ ಮಾತಾಡಿರುವಂಥದ್ದಿದೆ, ನಿಮ್ಮಿಬ್ಬರ ಬಗ್ಗೆ ಗಾಸಿಪ್ನ ಸೃಷ್ಟಿ ಮಾಡಿರುವಂಥದ್ದಿದೆ, ನಿಮ್ಮಿಬ್ಬರ ಬಗ್ಗೆ ನೆಗೆಟಿವ್ ಥಾಟ್ಸ್ ಬೇರೆಯವ್ರಿಗೆ ಹೇಳಿರುವಂಥದ್ದಿದೆ, ಅಥವಾ ನಿಮ್ಮಿಬ್ಬರಿಗೆ ಒಬ್ರಿಗೊಬ್ರು ದೂರ ಮಾಡಬೇಕು ಅಂತ ಅವರು ಒಬ್ರಿಗೊಬ್ರು ವಿರುದ್ಧವಾಗಿ ನಿಮ್ಮ ಹತ್ರ ಚಾಡಿ ಹೇಳಿರುವಂಥದ್ದಿದೆ. ಇದ್ರ ಮಧ್ಯನೂ you and he or she whatever ಅವರು ತುಂಬ ಅನ್ಯೋನ್ಯವಾಗಿ ಮತ್ತು ಈ ಒಂದು ಸಂಬಂಧ ಅಥವಾ ಕನೆಕ್ಷನ್ ಅಥವಾ ಈ ಒಂದು ಪ್ರೀತಿಯನ್ನು ಸಂಪೂರ್ಣವಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ. ಎಸ್, ಇದು not easy. ಎಲ್ಲರ ಲೈಫಲ್ಲೂ ಈ ಒಂದು connection not so easy. Yes, challenging ಆಗಿ ಇತ್ತು, ಇದೆ. ಬಟ್ ಸ್ಟಿಲ್ ನಿಮಗೆ ಒಬ್ಬರ ಬಗ್ಗೆ ಒಬ್ರಿಗಿರುವಂಥ ರೆಸ್ಪೆಕ್ಟ್, ಒಬ್ಬರ ಬಗ್ಗೆ ಒಬ್ರಿಗಿರುವಂತಹ ಕಾಳಜಿ, ಒಬ್ಬರ ಮೇಲೆ ಒಬ್ರಿಗಿರುವಂಥ ಪ್ರೀತಿ ನಿಮ್ಮನ್ನು ತುಂಬ ಸ್ಟ್ರಾಂಗ್ ಆಗಿ ಇನ್ನೂ ಮಾಡ್ತಾ ಇದೆ. ಡೇ ಬೈ ಡೇ ನಿಮ್ಮ ಮೆಚುರಿಟಿ ಹಾಗೆಯೇ ನಿಮ್ಮ ಕನೆಕ್ಷನ್ ಡೀಪರ್ ಲೆವೆಲ್ಗೆ ಹೋಗ್ತಾ ಇರೋದು it's very clear. Vision ನೋಡ್ಬೋದು ನೀವು ಇಲ್ಲಿ ಎಷ್ಟು ಕ್ಲಿಯರ್ ವಿಷನ್ ಇದೆ. ಮುಂಚೆ ಅನ್ನಿಸ್ತಾ ಇತ್ತು ಈ ಪ್ರೀತಿ ಎಷ್ಟು ದಿನ ಇರುತ್ತೆ ಅಥವಾ ಇದನ್ನು ನಿಭಾಯಿಸೋದು ಹೇಗೆ, ನಾನು ಮಾಡ್ತಾ ಇರೋವಂಥದ್ದು ಸರಿನಾ ತಪ್ಪಾ, ಹಾಗಿದ್ರೆ what is this, ಈ ಥರ ಎಲ್ಲ ಕನ್ಫ್ಯೂಷನ್ ಇತ್ತು. ಒಂದಷ್ಟು ದಿನ ನಿಮಗೆ ಈ ಪ್ರೀತಿಯಲ್ಲಿ ನಿದ್ದೆ ಬರಲಿಲ್ಲ, ತುಂಬ ಓವರ್ ಥಿಂಕ್ ಆಗ್ತಿತ್ತು. ಮೈಟ್ ಬಿ ಕೆಲವೊಬ್ಬರಿಗೆ ಈಗಲೂ ಸಹ ಅದಿದೆ, ಆ ಭಯ, ಆ ಫಿಯರ್, ಮೈಟ್ ಬಿ ನಿಮ್ಮಿಬ್ಬರ ಮಧ್ಯ ಕಮ್ಯುನಿಕೇಷನ್ ಕಮ್ಮಿ ಆಗಿರಬಹುದು ಅಥವಾ ಮಾತಾಡೋದನ್ನೇ ಬಿಟ್ಟಿರಬಹುದು. ಅದು ಸಹ ನಿಮ್ಮನ್ನು ತುಂಬ ಲೋ ಲೆವೆಲಿಗೆ ಕರ್ಕೊಂಡು ಹೋಗ್ತಾ ಇದೆ. ಆ ವ್ಯಕ್ತಿನೂ ಸಹ ಲೋ ಲೆವೆಲಿಗೆ ಕರ್ಕೊಂಡು ಹೋಗ್ತಿದೆ. ಅಂದರೆ ಯೋಚನೆ ಮಾಡ್ತಾ ತುಂಬ ಲೋ ಫೀಲ್ ಆಗ್ತಾ ಇದ್ದಾರೆ. ಆ ವ್ಯಕ್ತಿ ಜೊತೆ ಮಾತಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಆ ವ್ಯಕ್ತಿ ಹತ್ರ ನಾನು ಹೇಳ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಆ ವ್ಯಕ್ತಿ ಈಗ ನನ್ನ ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಈ ರೀತಿಯಾಗಿ ಆ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದಿದೆ. ಕೆಲವೊಂದು ಸತಿ ಅವರು ಓಪನ್ ಮೈಂಡೆಡ್ ಆಗಿ ಕೆಲವೊಂದು ವಿಷಯಗಳನ್ನು ಡಿಸ್ಕಸ್ ಮಾಡಿದರು. ಆಗ ಮೈಟ್ ಬಿ ನೀವು ಅದನ್ನು ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟ ಆಗಿತ್ತು, ಅಥವಾ ವಾದ ಮಾಡ್ತಿದ್ರಿ, ಬೇಜಾರು ಮಾಡ್ಕೊಂಡಿದ್ರಿ. ಕ್ರಮೇಣ ಕ್ರಮೇಣ ಆ ಒಂದು ನಿಜನ ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರಿ, ಆಮೇಲೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಹೋದ್ರಿ. ಹಾಗೆಯೇ ಈ ವ್ಯಕ್ತಿಗೆ ಕೆಲವೊಂದು ಸತಿ ನೀವು ಹೇಳಿರೋಂಥ ವಿಷಯ ಅಥವಾ ಮೈಟ್ ಬಿ ಅವರು ಪಾಸೆಸಿವ್ ಆಗಿ ಯೋಚನೆ ಮಾಡ್ತಾ ನಿಮ್ಮ ಬಗ್ಗೆ ಬೇಜಾರು ಮಾಡ್ಕೊಳ್ಳೋವಂಥದ್ದು ಅಥವಾ ನಿಮ್ಮ ಬಗ್ಗೆ ಏನಾದರೂ ನೆಗೆಟಿವ್ ಮಾತಾಡುವಂಥದ್ದಾಗತ್ತೆ. ಆವಾಗ ನಿಮ್ಗೆ ಅನಿಸುತ್ತೆ, ಎಷ್ಟೋ ಸಮಯದಲ್ಲಿ I adjusted you, but ಈಗ ಯಾಕೆ ನೀವು ನನಗೆ ನೆಗೆಟಿವ್ ಹೇಳ್ತಾ ಇರೋವಂಥದ್ದು, ಈ ರೀತಿಯಾಗಿನೂ ನಿಮ್ಮ ಮಧ್ಯ ಬೇಜಾರಾಗುವಂಥದ್ದು, ಮನಸ್ತಾಪ ಆಗಿರುವಂಥದ್ದಿದೆ. ಆ ವ್ಯಕ್ತಿ ನಿಮ್ಮನ್ನು ಅಂದರೆ ಹೃದಯದಲ್ಲಿ ಇಟ್ಕೊಂಡು ಪೂಜಿಸೋದು ಅಂತಾರೆ ಗೊತ್ತಾ, ಆ ರೀತಿಯಾಗಿ ರೆಸ್ಪೆಕ್ಟ್ಫುಲ್ಲಾಗಿ ನಿಮ್ಮನ್ನು ಅವ್ರ ಲೈಫಲ್ಲಿ ಪ್ರೀತಿ ಮಾಡೋದಕ್ಕೆ ಇಷ್ಟಪಡ್ತಾರೆ. ಎಸ್, ಅವರಿಗೆ ನಿಮ್ಮ ಬಗ್ಗೆ ಲವ್, ಎಮೋಷನ್, ರೊಮ್ಯಾನ್ಸ್ ಎಲ್ಲ ರೀತಿಯ ಫೀಲಿಂಗ್ಸ್ ಇದೆ. ಆ ವ್ಯಕ್ತಿ ನಿಮಗೆ ತುಂಬ ಸತಿ ಕಾಂಪ್ಲಿ ಕಾಂಪ್ಲಿಮೆಂಟ್ಸು ಕೊಟ್ಟಿದ್ದಾರೆ. ನೀವು ನೋಡೋಕೆ ತುಂಬ ಚೆನ್ನಾಗಿದೆಯಾ, ಅಥವಾ ನಿಮ್ಮ ವಯಸ್ಸಿಗಿಂತ ನೀವು ಚಿಕ್ಕವರು ಅನ್ನಿಸ್ತೀರಾ, ಅಥವಾ you are very cute, strong, ಈ ರೀತಿಯಾಗಿ. ಈ ವ್ಯಕ್ತಿ ಬೇರೆಯವರ ವಿಷಯದಲ್ಲಿ ತುಂಬ ಬೇಗ ಹೆಲ್ಪ್ ಮಾಡೋಕ್ಕೆ ಹೋಗುವಂಥದ್ದು ಅಥವಾ ಅವ್ರಿಗೆ ಸಮಯ ಕೊಡುವಂಥದ್ದನ್ನು ಮಾಡ್ತಾರೆ. ಯಾವಾಗ ನಿಮಗೆ ಪ್ರಾಬ್ಲಮ್ ಆಗಿದೆ, ನಿಮಗೇನಾದರೂ ತೊಂದರೆ ಆಗಿದೆ ಅಂದಾಗ ಮೈಟ್ ಬಿ ಈ ವ್ಯಕ್ತಿ ಹೇಳ್ತಾರೆ, ನೀನು ಅದನ್ನು ಸಾಲ್ವ್ ಮಾಡ್ಕೋಬೇಕು, ಇದನ್ನು ನೀನು ಮಾಡ್ಕೊತೀಯಾ, ನೀನು ತುಂಬ ಸ್ಟ್ರಾಂಗ್ ಆಗಿದೆಯಾ, ನಿನ್ನಿಂದ ಇದೆಲ್ಲ ಸಾಧ್ಯ, ಈ ರೀತಿಯಾಗಿ ನಿಮ್ಮನ್ನು ಮೋಟಿವೇಟ್ ಮಾಡುವಾಗ ನಿಮ್ಗೆ ಅನಿಸುತ್ತೆ, ಯಾಕೆ ಇವ್ರು ನನಗೆ ಸಮಯ ಕೊಡಲ್ಲ, ಅಥವಾ ಕಂಪ್ಲೀಟಾಗಿ ಇವರು ನನ್ನ ಅರ್ಥ ಮಾಡ್ಕೊಂಡಿಲ್ವಾ ಅನ್ನುವಂಥದ್ದು ಅನ್ನಿಸ್ತಾ ಇರತ್ತೆ ನಿಮಗೆ. ಈ ವ್ಯಕ್ತಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಟ್ರಾವೆಲ್ ಮಾಡಬೇಕು ಅಂತಲೂ ಯೋಚನೆ ಮಾಡ್ತಿದ್ದಾರೆ. ಮೈಟ್ ಬಿ ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಅಥವಾ ಪ್ರವಾಸಿ ತಾಣಕ್ಕೆ ನೀವು ಭೇಟಿ ಕೊಡುವಂಥದ್ದಿದೆ. ಮೇ ಬಿ ನೀವಿಬ್ಬರು ಬೇರೆ ಬೇರೆ ಊರಲ್ಲಿದ್ದರೆ ಆ ಊರಲ್ಲಿ ಮೀಟ್ ಆಗುವಂಥದ್ದಿದೆ, ಅಥವಾ ಅವ್ರು ನಿಮ್ಮ ಊರಿಗೆ ಬರುವಂಥದ್ದು, ನೀವು ಅವ್ರಿಗೆ ಊರಿಗೆ ಹೋಗುವಂಥದ್ದು ಇದೆ. ಈ ವ್ಯಕ್ತಿ ನಿಮ್ಮ ಬಗ್ಗೆ ಇರುವಂಥದ್ದು ಕೆಲವೊಬ್ಬರಿಗೆ ಇದು ಪಾಸ್ಟ್ ಲೈಫ್ ಕನೆಕ್ಷನಿಂದ ಬಂದಿರುವಂಥದ್ದಿದೆ. ಹಾಗಾಗಿನೇ ಮೈಟ್ ಬಿ ಈ ಜನ್ಮದಲ್ಲಿ ನೀವು ಲೇಟಾಗಿ ಮೀಟ್ ಆದ್ರಿ, ಟೈಮ್ ತೊಗೊಂಡ್ರಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ, ಟೈಮ್ ತೊಗೊಂಡ ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವು you are mature enough to handle. ಈಗ ಬೇರೆಯವರು ನಿಮಗೆ ಪ್ರಾಬ್ಲಮ್ ಮಾಡ್ತಿರುವಂಥದ್ದು ಕಾಣಿಸ್ತಾ ಇದೆ. ಸೊ ಇದೆಲ್ಲ ಎನರ್ಜೀಸ್ ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥದ್ದು, ನಿಮ್ಮ ಪ್ರೀತಿಯಲ್ಲಿರುವಂಥದ್ದು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಾನು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.